Hello, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಿಗ್ ಬಾಸ್ ಎಪಿಸೋಡ್, ಇವತ್ತಿನ ಎಪಿಸೋಡ್ ಕಡೆಯಿಂದ ಅಥವಾ ಬಿಗ್ ಬಾಸ್ ಕಡೆಯಿಂದ ಇನ್ನೊಂದು ಪ್ರೋಮೋ ರಿಲೀಸ್ ಆಗಿದೆ. ಇದು ಇವತ್ತಿನ ಎರಡನೇ ಪ್ರೋಮೋ. ಇದನ್ನು ನೋಡಿದವರಿಗೆ ಸ್ವಲ್ಪ ಅನಿಸ್ಬಹುದೇನೋ ಗಿಲ್ಲಿ ಅವ್ರ ಮಾತು ಸ್ವಲ್ಪ ಅತಿ ಆಯಿತು ಅಂತ. ಸೊ ಗಿಲ್ಲಿ ಅವರು ಯಾವುದನ್ನೇ ಆಗಲಿ ಸೀರಿಯಸ್ ಆಗಿ ಮಾತಾಡೋದಿಲ್ಲ, ಕಾಮಿಡಿ ಮಾಡ್ಕೊಂಡು ಮಾತಾಡ್ತಾರೆ. ಆದರೆ ಆ ಕಾಮಿಡಿಯಿಂದನೂ ಕೂಡ ಮನೆಗೆ ಬಂದಂಥ ಅತಿಥಿಗಳಿಗೆ ಬೇಜಾರಂತೂ ಆಗಿದೆ. ಸೊ ಮೊದಲೇದಾಗಿ ಇಲ್ಲಿ ಏನಾಗಿದೆ ಅಂದರೆ, ಬಿಗ್ ಬಾಸ್ ಅವರು ಅಂದರೆ ಬಂದಂತಹ ಮನೆ ಅತಿಥಿಗಳನ್ನು ಕೂರಿಸಿ, ಆಮೇಲೆ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಜೊತೆಯಲ್ಲಿ ನಿಲ್ಲಿಸಿ ಹೇಳ್ತಿದ್ದಾರೆ, ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ, ಈ ಮನೆಯ ಮಹಾರಾಜ ಆದಂತಹ ಮಂಜು ಅವರಿಗೆ ಕಂಕಣ ಭಾಗ್ ಭಾಗ್ಯ ಕೂಡಿ ಬಂದಿದೆ ಅಂತ ಹೇಳಿ ಅಭಿನಂದನೆಯನ್ನ ಸಲ್ಲಿಸ್ತಾರೆ. ಆಗ ಅಲ್ಲಿದ್ದಂಥ ಎಲ್ಲರೂ ಕೂಡ ಚಪ್ಪಾಳೆ ಹೊಡಿತಾರೆ. ಚಪ್ಪಾಳೆ ಹೊಡೆದಾದ್ಮೇಲೆ ಕಂಗ್ರ್ಯಾಚುಲೇಷನ್ಸ್ ಕಣಣ್ಣ ಅಂತ ಎಲ್ಲರೂ ಹೇಳ್ತಾರೆ. ಅದರಲ್ಲಿ ಹೈಲೈಟ್ ಆಗಿ ಕಾಣೋದು ಗಿಲ್ಲಿಯವರು ಕಂಗ್ರ್ಯಾಚುಲೇಷನ್ಸ್ ಮಂಜಣ್ಣ ಅಂತ ಹೇಳಿ ಎರಡನೇದ ಮೂರನೇದ ಅಂತ ಕೇಳ್ಬಿಡ್ತಾರೆ. ಇದು ಒಂಥರ ಟ್ರಿಗರ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಉಗ್ರ ಮಂಜು ಅವ್ರಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ಸೊ ಬೇಜಾರಾದ್ಮೇಲೆ ಇವರು ಹೋಗ್ತಾರೆ. ಸ್ವಲ್ಪ ಅಂದರೆ ಬಿಗ್ ಬಾಸ್ ಮಾತಾಡಿ ವಿಶ್ ಹೇಳಿ ಎಲ್ಲ ಆದಮೇಲೆ ಗಿಲ್ಲಿಯವ್ರ ಹತ್ರ ಹೋಗಿ, ಸೊ ನಾನು ಪರ್ಸ್ನಲ್ ಅಂತ ಬಂದರೆ ನೀನು ಸರ್ವೆಂಟ್ ಅಲ್ಲ, ನಾನು ಗೆಸ್ಟ್ ಅಲ್ಲ, ಬೇರೆ ವಿಚಾರಕ್ಕೆ ಹೋಗುತ್ತೆ ಅಂತ ಹೇಳಿ ಮಾತಾಡ್ತಾರೆ. ಸೊ ಅದಕ್ಕೆ ಗಿಲ್ಲಿ ಅವರು ಸಾರಿ ಕಣಣ್ಣ, ಸಾರಿ ಕಣಣ್ಣ, ತಪ್ಪಾಯಿತು ಅಂತ ಹೇಳ್ತಾರೆ. ಈ ಮಾತು ಸ್ವಲ್ಪ ಆಡೋಕ್ಕೂ ಮುಂಚೆ ಯೋಚನೆ ಮಾಡಬೇಕಾಗಿತ್ತು ಗಿಲ್ಲಿ ಅವರು ಅಂತ ಅನಿಸುತ್ತೆ. ಸೊ ಯಾವುದನ್ನೇ ಆಗಲಿ ಸೀರಿಯಸ್ ಆಗಿ ಹೇಳಲ್ಲ ಗಿಲ್ಲಿ ಅವರು. ಸೊ ಅದಷ್ಟೇ ಅಲ್ಲ, ತಪ್ಪು ಅಂತ ಹೇಳಿದ್ರೆ ಸಾಕು ಸಡನ್ ಆಗಿ ಅವರು ಕ್ಷಮೆಯನ್ನ ಕೇಳುವಂತಹ ವ್ಯಕ್ತಿ ಅಂತಾನೂ ಹೇಳ್ಬೋದು. ಸೊ ಇಲ್ಲಿ ಸ್ವಲ್ಪ ತಪ್ಪಾಗಿ ಮಾತಾಡಿದ್ರೇನೋ ಅಂತ ಅನ್ನಿಸ್ತು, ಸಿಚುವೇಶನ್ಗೆ ತಕ್ಕಾಗೆ ಮಾತಾಡಬೇಕಾಗಿತ್ತೇನೋ ಅಂತ ಅನ್ನಿಸ್ತು. ಈಗ ಟಾಸ್ಕ್ ಅಂತ ಬಂದರೆ ಅಥವಾ ಏನೋ ಕಾಮಿಡಿ ಅಂತ ಬಂದರೆ ಅಥವಾ ಆ ವಿಷಯಗಳನ್ನು ಕಾಮಿಡಿಯಾಗಿ ತಗೊಳ್ಳಿ, ಆದರೆ ಪರ್ಸ್ನಲ್ ಆಗಿರುವಂತಹ ವಿಷಯಗಳನ್ನೆಲ್ಲ ಕಾಮಿಡಿಯಾಗಿ ಮಾತಾಡಿದಾಗ ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ, ಇದು ಹರ್ಟ್ ಆಗುತ್ತೆ ಅಂತಲೇ ಹೇಳುವುದು. ಇದಕ್ಕೆ ಗಿಲ್ಲಿ ಅವರು ಸಾರಿ ಕೂಡ ಕೇಳಿದ್ದಾರೆ. ಸ್ವಲ್ಪ ಮಂಜಣ್ಣ ಅವರು ಗರಂ ಕೂಡ ಆಗಿದ್ರು. ಇದಾದ ಮೇಲೆ ಗಿಲ್ಲಿ ಅವರು ಹೇಳ್ತಾರೆ, ಮಂಜಣ್ಣ ಅವರು ನಿಮಗೆಲ್ಲ ಲೀಡರ್ ಇದ್ದಂಗೆ ಅಂತ ಹೇಳಿ ಹೇಳ್ತಾರೆ. ಸೊ ಇದಾದ ನಂತರ ಮೋಕ್ಷಿತ ಅವ್ರು ಹೇಳ್ತಾರೆ, ನಮ್ಮ ಅಣ್ಣಂದು ಮದುವೆ ಇದೆ, ಸೊ ಅದಕ್ಕೆ ನಾವು ಬ್ಯಾಚುಲರ್ ಪಾರ್ಟಿಗೆ ಬಂದಿದ್ದೀವಿ ಇಲ್ಲಿಗೆ ಅಂತ ಹೇಳಿ ಮೋಕ್ಷಿತ ಅವರು ಹೇಳ್ತಾರೆ. ಅದಕ್ಕೆ ಗಿಲ್ಲಿ ಅವರು ಎಲ್ಲೇ ಹೋದ್ರು ಅಷ್ಟೇ ಅವ್ರು ಸುಮ್ಮನಿರೋದಿಲ್ಲ, ಯಾರಾದರೂ ಮಾತಾಡ್ತಿದ್ರೆ ಅದಕ್ಕೆ ಏನಾದರೂ ಮಾತಾಡಲೇಬೇಕು.
ಆ ಒಂದು ವಿಷಯದಲ್ಲಿ ಇವರು ಬ್ಯಾಚುಲರ್ಸ್ ಪಾರ್ಟಿಗೆ ಬಂದಿದ್ದೀವಿ, ಮಂಜಣ್ಣ ಅವ್ರ ಬ್ಯಾಚುಲರ್ಸ್ ಪಾರ್ಟಿಗೆ ಅವ್ರ ಜೊತೆಗೆ ನಾವು ಅಂದ ತಕ್ಷಣ, ಓ ನೀವು ಹಂಗಿದ್ರೆ ಬಿಟ್ಟಿ ಊಟ ತಿನ್ಕೊಂಡು ಹೋಗಕ್ ಬಂದಿದ್ದೀರಾ ಅಂತ ಹೇಳಿ ಹೇಳ್ಬಿಡ್ತಾರೆ. ಸೊ ಈ ಮಾತನ್ನ ಯಾರಿಗೆ ಹೇಳಿದ್ರು ಬೇಜಾರ್ ಆಗೇ ಆಗತ್ತೆ. ಇದು ಸಡನ್ ಆಗಿ ರಜತ್ ಅವರು ರೈಸ್ ಆಗ್ಬಿಡ್ತಾರೆ ಈ ಒಂದು ವಿಷಯಕ್ಕೆ. ಇದಕ್ಕೆ ರಜತ್ ಅವರು ಫುಲ್ ರೈಸ್ ಆಗ್ಬಿಡ್ತಾರೆ. ಸೊ ಯಾರಿಗೆ ಬಿಟ್ಟಿ ಊಟ ತಿನ್ನಕ್ ಬಂದಿದ್ದೀರಾ ಹಂಗಿದ್ರೆ ಅಂದಾಗ ಬೇಜಾರ್ ಆಗೇ ಆಗತ್ತೆ. ರೈಸ್ ಆದವ್ರೆ ಸಡನ್ ಆಗಿ ನೀನ್ ಕೊಡ್ತೀಯ ಮಗ ಬಿಟ್ಟಿ ಊಟನಾ, ಸರಿಯಾಗಿ ನೋಡ್ಕೊಂಡ್ ಮಾತಾಡು, ಮಾತಾಡೋ ಮಾತುಗಳು ಸರಿಯಾಗಿರ್ಲಿ ಅಂತಾನೆ. ಆ ಅಂದಿದ ತಕ್ಷಣನೇ ಗಿಲ್ಲಿ ಅವರು ಕ್ಷಮೆಯನ್ನ ಕೇಳ್ತಾರೆ, ಸಾರಿ ಕಣಣ್ಣ, ಸಾರಿ ಕಣಣ್ಣ ಅಂತ. ಇಲ್ಲೇ ಗೊತ್ತಾಗತ್ತೆ ಅವ್ರು ಯಾವ್ದನ್ನೇ ಆಗ್ಲಿ ಮಾತಾಡ್ಬೇಕು ಅಥವಾ ಟ್ರಿಗರ್ ಆಗ್ಬೇಕು, ಬೇರೆಯವರಿಗೆ ಬೇಜಾರಾಗ್ಬೇಕು ಅಂತ ಮಾತಾಡಲ್ಲ. ಸೊ ಅವರು ಕಾಮಿಡಿ ಮಾಡಕ್ ಹೋದ್ರು, ಅದು ಸೀರಿಯಸ್ ಮ್ಯಾಟರ್ ಆಗ್ಬಿಡ್ತು. ಮನೆಯ ಕಂಟೆಸ್ಟೆಂಟ್ ಆದಂತಹ ಎಲ್ಲ ಅಭ್ಯರ್ಥಿಗಳು ಮುಖದಲ್ಲೂ ಸ್ವಲ್ಪ ಇವನೇನು ಈ ತರ ಮಾತಾಡ್ಬಿಟ್ನಲ್ಲ ಅನ್ನೋ ತರ ಇತ್ತು. ಅಭಿಷೇಕ್ ಅವ್ರನ್ನ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಈ ಒಂದು ಎಪಿಸೋಡಲ್ಲಿ, ಪ್ರೋಮೋದಲ್ಲಿ ಅಂತ ಹೇಳ್ಬೋದು. ಸೊ ಉಗ್ರಂ ಮಂಜು ಅವ್ರು ಕೇಳ್ತಿದ್ರು, ಯಾಕೆ ಏನಂದ ಏನಂದ ಅಂತ ಹೇಳಿ. ಸೊ ರಜತ್ ಅವರು ಮತ್ತೆ ಗಿಲ್ಲಿ ಅವ್ರಿಗೆ ಹೇಳ್ತಾರೆ, ಎಲ್ಲರ ಹತ್ರ ಇರೋ ತರ ನನ್ನ ಹತ್ರ ಇಟ್ಕೊಂಬೇಡ ಅಂತ ಹೇಳಿ ಹೇಳ್ತಾರೆ. ಇಲ್ಲ ಸಾರಿ ಅಣ್ಣ, ಸಾರಿ ಅಣ್ಣ ಅಂತ ಹೇಳಿ ಮತ್ತೆ ರಜತ್ ಅವರು ಹೇಳ್ತಾರೆ. ಸೊ ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದಕ್ಕಿಂತ ಗಿಲ್ಲಿ ಅವರು ಈ ಎರಡು ಪಾಯಿಂಟಲ್ಲಿ ಮಾತಾಡಿದ್ದು ತಪ್ಪು ಅಂತ ನನಗೂ ಕೂಡ ಅನಿಸ್ತು. ಸೊ ಆದರೆ ಸೀರಿಯಸ್ ಆಗಿ ಇವರು ಆ ಮಾತುಗಳನ್ನ ಹೇಳಿರಲ್ಲ. ಬಟ್ ಕಾಮಿಡಿ ಮಾಡಿದ್ರು ಕೂಡ ಅದು ಬೇರೆಯವರು ಆ ಒಂದು ವಿಷಯವನ್ನ ನೋಡೋ ರೀತಿ ಬದಲಾಗಿರುತ್ತೆ. ಸೊ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಸೈಲೆಂಟ್ ಆಗಿದ್ರೇನೆ ಒಳ್ಳೇದು ಗಿಲ್ಲಿ ಅವರು ಅಂತ ಅನ್ಸುತ್ತೆ. ಸೊ ಅದನ್ನ ಬಿಟ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ನಮ್ಮ ಗಿಲ್ಲಿ ಅವರು. ಸೊ ಹೀಗೆ ಆಟ ಆಡ್ಕೊಂಡು ಬರಬೇಕು, ಅದಷ್ಟೇ ಅಲ್ಲದೆ ವಿನ್ ಆಗಬೇಕು ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್. ನೋಡೋಣ, ಈ ಒಂದು ಪ್ರೋಮೋ ನೋಡೋದ್ರಂತೂ ಮನೆಗೆ ಬಂದಂತಹ ಗೆಸ್ಟ್ಗಳು ಸ್ವಲ್ಪ ಗಿಲ್ಲಿ ಮೇಲೆ ಗರಂ ಆಗಿದ್ದಾರೆ. ಸ್ವಲ್ಪ ಚಿಕ್ಕದಾಗಿ ಜಗಳನೂ ಆಯ್ತು ಅಂತಾನೆ ಹೇಳ್ಬಹುದು. ಸೊ ಕಾಮಿಡಿ ಹೋಗಿ ಕೆಲವೊಂದ್ಸಲ ಹಿಂಗೆ ಟ್ರಾಜಿಡಿ ಆಗ್ಬಿಡುತ್ತೆ. ಕಾಮಿಡಿ ಮಾಡುವಾಗ್ಲೂ ಕೂಡ ಸ್ವಲ್ಪ ನೋಡ್ಕೊಂಡು ಕಾಮಿಡಿ ಮಾಡಬೇಕು ಅನ್ನೋದು ಇದಕ್ಕೆ. ಹೋಗ್ಲಿ, ಇವತ್ತಿನ ಒಂದು ಎಪಿಸೋಡ್ ಮಾತ್ರ ಸಖತ್ತಾಗಿರುತ್ತೆ ಅಂತಾನೆ ಅನ್ಬೋದು. ಯಾರು ಕೂಡ ಮಿಸ್ ಮಾಡಬೇಡಿ ಈ ಒಂದು ಎಪಿಸೋಡ್ನ ಅಂತ ಹೇಳ್ತಾ ಇವತ್ತಿನ ಈ ಒಂದು ಅಪ್ಡೇಟನ್ನು ಮುಗಿಸ್ತಾ ಇದ್ದೀನಿ. ಸೊ ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರೋ, ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲಲ್ಲಿ ಬರುವಂತಹ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಈ ಒಂದು ಪ್ರೋಮೋ ಅಥವಾ ಇವತ್ತಿನ ಒಂದು ಬಿಗ್ ಬಾಸ್ ಅಪ್ಡೇಟನ್ನು ಇಲ್ಲಿಗೆ ಮುಗಿಸ್ತಾ ಮತ್ತೆ ಹೊಸ ವ್ಲಾಗಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.